ನನ್ನ ಹೆಸರು ಶ್ರೀಧರ್ ಅಂತ ನಾನು ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಎಲೆಕ್ಟೆಡ್ ಆಗಿದ್ದೀನಿ ಪ್ಲಸ್ ಮೂವತ್ತನೇ ವಾರ್ಡ್ ನಿವಾಸಿ ನಾನು ಈಗ ಮೊನ್ನೆ ಮಿಲ್ಟನ್ ವೆಂಕಟೇಶ್ ಅವರು ಪಾರ್ಟಿ ಬಗ್ಗೆ ಮಾತಾಡಿದ್ದಾರೆ ನೈತಿಕತೆ ಬಗ್ಗೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಫಸ್ಟ್ ಪಾಯಿಂಟ್ ಯಾಕಂದರೆ ಈಗ ಔಟ್ ಮಾಡಿ ಎಷ್ಟು ದುಡ್ಡು ತೊಗೊಂಡು ಕ್ರಾಸ್ಔಟ್ ಮಾಡಿದ್ರು ಅವರು ಬಿ ಜೆ ಪಿ ಅವ್ರಿಗೆ ಅವರು ಲಾಸ್ಟ್ ಟೈಮ್ ಪ್ರೆಸಿಡೆಂಟ್ ಎಲೆಕ್ಷನ್ಗೆ ಮತ್ತು ಕಾಂಗ್ರೆಸ್ ಬರೋಕ್ಕೆ ಎಷ್ಟು ದುಡ್ಡು ತೊಗೊಂಡಿದ್ದಾರೆ ಅಂತ ನಮ್ಮ ಎಸ್ ಸಿಗಳಿಗೆಲ್ಲ ಗೊತ್ತಿದೆ ಅವ್ರ ಬಗ್ಗೆ ಇಂಚಿಂಚು ಗೊತ್ತು ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಪಾರ್ಟಿ ಬಗ್ಗೆ ಮಾತಾಡೋದಕ್ಕೆ ಫಸ್ಟ್ ಪಾಯಿಂಟ್ ಆಮೇಲೆ ಅವರು ವಾರ್ಡಲ್ಲಿ ಕಾಂಗ್ರೆಸ್ಗೆ ಮೇಲೆ ಎಷ್ಟು ಹಳೆ ಕಾಂಗ್ರೆಸ್ ಇದನ್ನು ಎಷ್ಟು ಜನ ಮುಗಿಸಿದ್ದಾರೆ ಎಲ್ಲ ಗೊತ್ತಿದೆ ಎಲ್ಲ ಅವ್ರ ಬಗ್ಗೆ ಅವ್ರಿಗೆ ಯಾವುದೇ ತತ್ವ ಸಿದ್ಧಾಂತ ಯಾವುದೂ ಇಲ್ಲ ಅವ್ರಿಗಿರೋ ಸಿದ್ಧಾಂತ ಮನೆ ಮೈಂಡ್ ಅಷ್ಟೇ ಮನೆ ಸಿದ್ಧಾಂತ ಅವ್ರದ್ದು ಅಷ್ಟು ಬಿಟ್ಟರೆ ಅವ್ರಿಗೆ ಯಾವುದೇ ತತ್ವಗಳಿಲ್ಲ ಸಿದ್ಧಾಂತಗಳಿಲ್ಲ ಯಾವುದೂ ಇಲ್ಲ ಅವ್ರಿಗೆ ಈಗ ಶಾಸಕರ ಬಗ್ಗೆ ಅವರು ಮಾತಾಡಿದ್ದಾರೆ ಈಗ ಶಾಸಕರು ನಮ್ಮ ದಲಿತರ ಮನೆಗಳಿಗೋಗಿ ಊಟ ಮಾಡಿದ್ದಾರೆ ಅವ್ರ ಕಷ್ಟ ಸುಖ ಕೇಳ್ತಾ ಇದ್ದಾರೆ ಇದಕ್ಕೆ ನಾಚಿಕೆ ಮನ ಮುರಿಯೋದಿಲ್ಲ ಅದನ್ನು ಎಮ್ ಎಲ್ ಎ ವಿರುದ್ಧವಾಗಿ ಮಾತಾಡ್ತಾನೆ ಇಷ್ಟು ಎಮ್ ಎಲ್ ಎಗಳು ಆಗಿದ್ದರು ಯಾರೂ ಹೋಗಿ ಈ ಥರ ಮಾಡ್ತಾ ಇರಲಿಲ್ಲ ದಲಿತರ ಮನೆಯಲ್ಲಿ ಇದನ್ನು ಈಗ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಇವ್ರಿಗೆ ಸ್ವಲ್ಪ ಅವ್ರ ಮೇಲೆ ಕನಿಕರ ಇಲ್ಲ ಈ ಥರ ಇವರು ಎಮ್ ಎಲ್ ಎ ವಿರುದ್ಧವಾಗೇ ಮಾತಾಡ್ತಾ ಇದ್ದಾರೆ ಇವರಿಗೆ ನಾಚಿಕೆ ಮನ ಮರ್ಯಾದೆ ಏನೂ ಇಲ್ಲ ಅಲ್ಲ ಮಿಲ್ಟನ್ ವೆಂಕಟೇಶ್ ಅವರೇ ಈಗ ನಿಮ್ಮ ಮನೆ ದೇವರು ಕದ್ರಿ ನೋಡ ಮಿಲ್ಟನ್ ವೆಂಕಟೇಶ್ ನೀನು ಬ ಕಾಂಗ್ರೆಸ್ಸಲ್ಲಿ ಇದ್ಕೊಂಡೆ ಬಿ ಜೆ ಪಿ ಅವ್ರ ಬಿಸ್ನೆಸ್ ಎಲ್ಲ ನೀನು ಯಾವ್ಯಾವ ಥರ ಹ್ಯಾಂಡಲ್ ಮಾಡ್ತೀಯಾ ಎಲ್ಲ ಗೊತ್ತಿದೆ ಇನ್ನು ಬಿ ಜೆ ಪಿ ಅವ್ರ ಜೊತೆ ಹೋಗಿ ಗೋವಾದಲ್ಲಿ ಪಾರ್ಟಿಗಳು ಮಾಡ್ಕೊಳ್ಳೋದು ಎಲ್ಲ ನನ್ನ ಹತ್ರ ಫೋಟೋ ಸಮೇತ ಸಾಕ್ಷಿ ಇದೆ ಈಗ ಭಜನೆ ಎಲ್ಲ ನನಗೆ ಗೊತ್ತು ನಿನ್ನೆಲ್ಲ ಪ್ರತಿಯೊಂದು ಸಾಕು ಇಲ್ಲಿಗೆ ನಿಲ್ಲಿಸು